ಅವರಿಗೆ, ವಿಜಯೇಂದ್ರರವರಿಗೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ, ಲೋಕಸಭಾ ಸದಸ್ಯರಂತ Drksudhakar ಅವರಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರಿಗೆ ಜೈ ಅಂದೋರ್ಗೆ. ನಿಮ್ಮ ಸಾಲ ನಾನು ಯಾಕೆ ಇಟ್ಕೊಬೇಕು, ನಿಮಗೂ ಜೈ. ಇವತ್ತಿನ ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರು, ಮಾಜಿ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರು ಆದಂಥ Drksudhakar ಅವರೇ, JDSನ ಹಿರಿಯ ನಾಯಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಕೃಷ್ಣಪ್ಪ ಅವರೇ, ಆಗಲೇ Drksudhakar ಅವರು ಹೇಳಿದಂಥ ಎಲ್ಲ ಮುಖಂಡರೇ, ಯಾಕಂದರೆ ಎಲ್ಲರ ಹೆಸರು ನನಗೆ ಪರಿಚಯ ಐತೆ, ಮತ್ತೊಂದು ಸರಿ ನಾನು ಪ್ರಸ್ತಾವನೆ ಮಾಡೋಕ್ಕೆ ಹೋಗೋದಿಲ್ಲ, ಯಾರು ಅನ್ಯತಾ ಭಾವಿಸಬಾರ್ದು. ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ BJP ಮತ್ತು JDSನ ಎಲ್ಲ ಹಿರಿಯ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ತಾಯಂದ್ರೆ, ನಾನು ಭಾಳ ಮಾತಾಡೋಕ್ಕೆ ಹೋಗಲ್ಲ. ಕೃಷ್ಣನ್ ಹೇಳಿದ್ರು ಸನ್ಮಾನ ಮಾಡೋಣ ಅಂತ. ಅವ್ರು ಸನ್ಮಾನ ಮಾಡ್ರೆ ನನ್ನ ಮಾತು ಯಾರು ಕೇಳಲ್ಲ, ನನಗೂ ಗೊತ್ತು, ಹುಷಾರು ನಾನು ಸ್ವಲ್ಪ. ಅದಕ್ಕೆ ಕೃಷ್ಣಣ್ಣ ಸುಮ್ಮನೆ ನಾನು ಮಾತಾಡ್ಬಿಟ್ಟು ಮುಗಿಸೋಣ ಅಂತ ಹೇಳಿದ್ವಿ. ಯಾಕಂದರೆ ತಾವೆಲ್ಲ ಕೂಡ ವೇದಿಕೆ ಮೇಲೆ ಬರಬೇಕು ಅಂದ್ಕೊಂಡಿದ್ದೀರಿ. ಈಗ ಸುಧಾಕರ್ ಅವ್ರದ್ದು ರಿಸೆಪ್ಷನ್ ಇವತ್ತು, ತಾವೆಲ್ಲ ಕೂಡ ಸಾಲಾಗಿ ಬಂದು ಅವ್ರಿಗೆ ಸನ್ಮಾನವನ್ನು ಮಾಡಿ ಫೋಟೋ ತೆಗೆಸ್ಕೊಂಡು ಹೋಗ್ತಕ್ಕಂಥ ಕಾರ್ಯಕ್ರಮ, ಕಾರ್ಯಕರ್ತರ ಒಂದು ಸಮ್ಮಿಲನ ಇವತ್ತೆಲ್ಲ ಕೂಡ. ಯಾಕಂದರೆ ಚುನಾವಣೆ ಗೆದ್ದಾದ ಮೇಲೆ ಅಪೇಕ್ಷೆ ಇರ್ತದೆ. ಮೊದಲನೇದಾಗಿ ಏನು ಅಂದರೆ ನಮ್ಮೂರಿಗೆ ಬಂದಿಲ್ಲ, ನಮ್ಮನ್ನು ಇನ್ನೂ ಮಾತಾಡ್ಸಿಲ್ಲ ಅಂತೇಳಿ. ನನಗೆ ಕಳೆದ 10 ದಿನಗಳಿಂದ ಫೋನ್ ಮಾಡಿದ್ರು, ವಿಶ್ವಣ್ಣ ನಾನು ನಿಮ್ಮ ಮನೆಗೆ ಬರ್ತೀನಿ, ಶಾಸಕರು ತಾವು ಬನ್ನಿರಿ ಅಂದೆ. ನಾನು ಒಬ್ಬನೇ ಕೂತ್ಕೊಂಡು ಮಾತಾಡಿದ್ರೆ ಹಿಂದೆ ಭಾಳಷ್ಟು ಜನ ಮಾತಾಡಿದ್ರಲ್ಲ, ಅವ್ರವ್ರಿಗೆ ಆಗಲ್ಲ ಅದು ಇದು ಅಂತ, ಇವರಿಬ್ಬರು ಒಂದಾಗ್ಬಿಟ್ರಲ್ಲ ಅಂತ ಎಲ್ಲಿ ಪಿಟ್ಟಿಂಗ್ ಇಕ್ತಾರೋ. ಎಲ್ಲ ಕಾರ್ಯಕರ್ತನ ಕರೆದೆ, ಕೆಲವು ಪ್ರಮುಖರನ್ನೆಲ್ಲ, ಒಂದು 200 ಜನ ಬಂದರು. ನನ್ಗೆ ರಾಚಾರಕ 200 ಜನ ಬಂದು ಮಿಕ್ದವ್ರಿಗೆ ಹೇಳಿಲ್ವಲ್ಲ, ಮುನ್ಸ್ಕೊಂಬಿಟ್ರು ಅವರು, ನೀವೇ ಸೇರ್ಕೊಂಡು ಎಲ್ಲ ಮಾಡಿದಿರಿ ಅಂತ. ಇಲ್ರಯ್ಯ, ಬರೀ ನಾನು ಒಬ್ಬನ್ನ ಮನೆಗೆ ಬರ್ತೀನಿ ಅಂದರು. ನಾನು ಒಬ್ಬನೇ ಹಾಕಿರ್ಬೇಕು ಅಂತೇಳಿ ನಿಮ್ಮನ್ನು ಒಂದಷ್ಟು ಜನ ಫೋನ್ ಮಾಡಿ ಕರೆಸಿದ್ದೀನಿ, ತಪ್ಪು ಮಾಡ್ಕೊಂಡ್ರೆ ಅವತ್ತು ಹೇಳಿದ್ದೆ ನಾನು, ಇನ್ನೊಂದು ಕಾರ್ಯಕ್ರಮವನ್ನು ಚೌಲ್ಟ್ರಿಯಲ್ಲಿ ಮಾಡಿ ನಮ್ಮ ಎರಡೂ ಪಕ್ಷದ ಮುಖಂಡರು ಸೇರಿ ಸನ್ಮಾನವನ್ನು ಮಾಡ್ತೀವಿ ಅಂತೇಳಿ. ಆದರೂ ಕೂಡ ನಿರೀಕ್ಷೆ ಇದ್ದೇ ಇರ್ತದೆ ಜನಗಳಿಗೆ, ಹೈಯೆಸ್ಟ್ ವೋಟ್ ಬೇರೆ ಕೊಟ್ಟಿದ್ದೀವಿ, ಬಂದಿಲ್ವಲ್ಲ ಇನ್ನು ಅಂತೇಳಿ. ಸೊ ಅದಕ್ಕೆ ನಮ್ಮ ಮುಖಂಡರ ಜೊತೆಯಲ್ಲಿ ತೀರ್ಮಾನವನ್ನು ಮಾಡಿ ಇಲ್ಲಿ Madanayakanahalli ಯಲ್ಲಿ ಮಾಡೋಣ. ಯಾಕಂದರೆ ದಾಸನಪುರ ಹೋಬಳಿ ಒಂದು ಕಾಲದಲ್ಲಿ 2008ರಲ್ಲಿ ನಾನು MLA ನಿಂತಾಗ ನಾನು 3ನೇ ಪ್ಲೇಸು. ಇಲ್ಲಿ ಎಡಗಡೆಯವರೊಬ್ಬರು ಪುಣ್ಯಾತ್ಮರು ಕೃಷ್ಣಪ್ಪನವರು ಕುಯ್ದು ಹಾಕ್ಬಿಟ್ಟಿದ್ರು ನಮಗೆಲ್ಲ ಇಟ್ಟಿಟ್ಟೆ ಓಟು. ಹಾಂ ಹ್ಞೂ. ಅದಾದಮೇಲೆ ಹಂತ ಹಂತ ಹಂತವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರಬಲ ಆಗ್ತಾ ಹೋಯಿತು. ಕಳೆದ ನನ್ನ MLA ಎಲೆಕ್ಷನಲ್ಲಿ ಹೈಯೆಸ್ಟ್ ಓಟನ್ನು ಕೊಟ್ಟಂಥ ಹೋಬಳಿ ಆಯ್ತಿದು. ಈ ಬಾರಿ ನಾವು ಮತ್ತು JDS ಒಂದಾದ ಮೇಲೆ ನಮ್ಮನ್ನು ಎದುರ್ಸೋಕೆ ಯಾರೂ ಆಗಲಿಲ್ಲ. ಇವತ್ತು ನಮ್ಮ ನಿರೀಕ್ಷೆ ಮೀರಿ ನಾವು 83,000 ಚಿಲ್ಲರೆ ಓಟ್ ತಗೊಂಡಿರ್ತಕ್ಕಂಥದ್ದು ಅಷ್ಟು ಹುಡುಗಾಟ ಅಲ್ಲ. ನಾವು ಇನ್ನೊಂದು ಸ್ವಲ್ಪ ದಮ್ ಹೊಡೆದಿದ್ರೆ, ಇನ್ನು ಸ್ವಲ್ಪ ಪ್ರಬಲವಾಗಿ ಮಾಡಿದರೆ, ಹುಡುಗಾಟಿಕೆ ಮಾಡದೆ 1 ಲಕ್ಷ ಮೇಲೆ ಕ್ರಾಸ್ ಆಗ್ತಾ ಇದೀವಿ ನಾವು.
ಆದರೂ ಜನ ಯಾರ ಮಾತು ಕೇಳಲ್ಲ. ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು, ಇಲ್ಲಿ MP ಗೆಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಸ್ವಯಂ ಪ್ರೇರಿತರಾಗಿ ಕೂಡ ಕಾರ್ಯಕರ್ತರು ಕೆಲಸವನ್ನು ಮಾಡಿದ್ದಾರೆ. ಇಲ್ಲಾಂದರೆ ಇಷ್ಟು ಓಟು ಬರುವಂಥ ನಿರೀಕ್ಷೆ ನನಗೂ ಇರಲಿಲ್ಲ. ನಾನು 60ರಿಂದ 75 ಸಾವಿರ ಅಂದ್ಕೊಂಡಿದ್ದೆ. ನಿರೀಕ್ಷೆ ಮೀರಿ ನಾವು ಮತವನ್ನು ತಗೊಂಡಿದ್ವಿ. Drksudhakar ಅವ್ರಿಗೂ ಕೂಡ ಸ್ವಲ್ಪ ಅನುಮಾನ ಇತ್ತು, ಹೆಂಗೋ ಏನೋ ಎತ್ತ ಅಂಥೇಳಿ. ಯಾಕಂದರೆ ಸಹಜವಾಗಿ ಒಬ್ಬ ಕ್ಯಾಂಡಿಡೇಟ್ ಆದವ್ರಿಗೆ ಆತಂಕ ಇದ್ದೇ ಇರ್ತದೆ. ಯಾಕಂದರೆ ಡಿಸೈಡಿಂಗ್ ಫ್ಯಾಕ್ಟ್ರಿ Yelahanka. ಕಳೆದ ಸರಿ ಕೂಡ 76,000 ಓಟು ಬಚ್ಚೇಗೌಡರಿಗೆ ಓಟ್ ಕೊಟ್ಟಿರೋದು ನಾವು. ಅವಾಗ ಇಂಡೈರೆಕ್ಟಾಗಿ ನಾನು ಹೇಳಬಾರ್ದು, JDS ಅವರು ಕೂಡ ಅವಾಗ ಬೆಂಬಲ ಕೊಟ್ಟಿದ್ರು ಇಂಡೈರೆಕ್ಟಾಗಿ. ಕಾಂಗ್ರೆಸ್ JDS ಒಂದಾಗಿದ್ರು ಕೂಡ ಕೆಲವು ಮುಖಂಡರೆಲ್ಲ ಕೂಡ ಬಚ್ಚೇಗೌಡರಿಗೂ ಬೆಂಬಲಿಸಿದ್ರು. 76,000 ಓಟ್ ನಾವು ತಗೊಂಡಿದ್ವಿ. ಇವತ್ತು ನಾವು 83,000 ಚಿಲ್ಲರೆ ಏನು ಓಟ್ ಕೊಟ್ಟಿದ್ದೀವಿ. ಇವತ್ತು ನನಗೂ ಸ್ವಲ್ಪ ಒತ್ತಡ ಐತೆ. ಸರ್ಕಾರ ಕಾಂಗ್ರೆಸ್ ಒಂದು ನಯಾ ಪೈಸಾ ಗ್ರ್ಯಾಂಟ್ ಕೊಡ್ತಾ ಇಲ್ಲ. 13 ತಿಂಗಳಾಯ್ತಮ್ಮ. ನೀವು ಬೇಕಾದ್ರೆ ಚೆಕ್ ಮಾಡ್ರಿ. ಕಾಂಗ್ರೆಸ್ ಅವ್ರಿಗೆಲ್ಲೋ ಅಲ್ಲೇ ಸ್ವಲ್ಪ ಕೆಲವರು ಪ್ರಭಾವಿಗಳು ಕೊಟ್ಟಿರೋದು ಬಿಟ್ಟರೆ ಕಾಂಗ್ರೆಸ್ MLAಗಳಿಗೂ ಕೂಡ ದುಡ್ಡು ಕೊಟ್ಟಿಲ್ಲ. ಈಗ ಅವರೆಲ್ಲ ಮೊನ್ನೆ ತಿರುಗಿ ಬಿದ್ದವ್ರೆ, ನಿಮ್ಗೆ ಗ್ಯಾರಂಟಿನೂ ಬೇಡ ಏನೂ ಬೇಡ, ಫಸ್ಟ್ ನಮ್ಗೆ ರೋಡು ನೀರು ಕಾಸು ಕೊಡಯ್ಯ ಅಂತೇಳಿ.